ನಮಸ್ಕಾರ ರೈತ ಬಾಂಧವರಿಗೆ ಕೋಟಿ ನಮಸ್ಕಾರ. ಏನ್ರಿಪ್ಪ ಇವತ್ತು ರೈತ ಬಾಂಧವರಿಗೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಭಾಳ ಇಂಪಾರ್ಟೆಂಟ್ ವಿಷಯ. ಯಾರಿಗೆ ಇಂಪಾರ್ಟೆಂಟ್ ಇದೆಯೋ ಅವರಿಗೆ ಇಂಪಾರ್ಟೆಂಟು, ಇಲ್ಲಂದವ್ರಿಗೆ ಇಲ್ಲ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಅಂದ್ರೆ ಈ ರೈತರಿಗೆ ಪ್ರತಿ ಬಾರಿ ಕಾಡೋದು ಏನಪ್ಪ ಅಂದರೆ ಈ ಚಿಗುರು ಅಂದರೆ ತೊಗರಿ ಫಸಲು ಬಂದಾಗ ಈ ಒಂದು ಚಿಗುರನ್ನು ಚುಟ್ಟೋದು ಈಗ ಪ್ರಸ್ತುತ ಅಂದರೆ ಈಗ ಟ್ರೆಂಡ್ ನಡೆದಿದೆ. ಕೆಲವೊಂದಿಷ್ಟು ವಿಡ್ ಕಟ್ರ್ ಅಂತೇಳಿ ಬಂದಿದೆ, ರಬ್ಬರ್ ಕಟ್ರ್ ಬಂದಿದೆ, ಮತ್ತು ಬ್ಲೇಡ್ ಕಟ್ರ್ ಅಂತೇಳಿ ಎಲ್ಲ ಮಾರ್ಕೆಟ್ನಲ್ಲಿ ನೀವು ನೋಡ್ತೀರಿ. 1000 2000 ರೂಪಾಯಿಗೆ ನೀವು ತೊಗೊಂಡು ಬಂದು ಅದನ್ನು ಕಟ್ ಮಾಡಲಿಕ್ಕೆ ಹೋಗ್ತಾ ಇರ್ತೀರಿ. ಅದು ಕೂಡ ಯೂಸ್ ಮಾಡ್ಬೋದು. ನಾನೇನು ಮಾಡಿದೆಪ್ಪ ಅಂದರೆ ಹೋದ ವರ್ಷ ನಾನು ಎಕ್ಸ್ಪೆರಿಮೆಂಟ್ ಮಾಡಿದೆ ನನ್ನ ತೋಟದಲ್ಲಿ, ನಾನು ಹೊಲದಲ್ಲಿ ನಾನು ಮಾಡ್ತಾಯಿದ್ದೆ. ಹಿಂಗಾಗಿ ನೋಡೋಣ ಏನು ಪ್ರಯೋಗ ಹೇಗೆ ಅನ್ನೋದು ನಾನು ಮಾಡ್ತಾ ಮಾಡ್ತಾ ಹೋದೆ. ಫಸ್ಟು ಏನು ಮಾಡಿದೆ ಅನ್ನೋದು ಹೇಳ್ತೀನಿ. ನೀವು ನೋಡ್ಬೋದು, ಸೀಸರ್ ಗೊತ್ತು, ಟೇಲರಿಂಗಲ್ಲಿ ಶಾಪ್ನಲ್ಲಿ ನೋಡ್ತೀವಿ, ದೊಡ್ಡ ದೊಡ್ಡ ಸೀಸರ್ ನೋಡ್ತೀವಿ. ಅದರಿಂದ ಕಟ್ ಮಾಡ್ಬೋದಾ ಅಂತೇಳಿ ನಾನು ಪ್ರಯತ್ನ ಮಾಡಿದೆ. ಅಂದರೆ ದೊಡ್ಡದಿದೆ ಆ ಸೀಸರ್, ಅಂದರೆ ಕತ್ತರಿ ದೊಡ್ಡದಿದೆ, ಸಾಕಷ್ಟು ಪಟ ಪಟ ಅಂತೇಳಿ ನಾವು ಕಟ್ ಮಾಡ್ಬೋದು ಅಂತೇಳಿ ನಾ ಪ್ರಯೋಗ ಮಾಡ್ಲಿಕ್ಕೆ ಹೋದೆ. ಅದೇನಾಯ್ತಂದರೆ ಒಂದು ಸಾಲು ಎರಡು ಸಾಲು ಮಾಡೋದಕ್ಕೆ ಹೆವಿ ಭಾರ ಆಗಿಬಿಡ್ತು ಕೈಗೆ. ಮತ್ತು ಎಲ್ಲ ಗುಳ್ಳೆ ಏಳೋದು, ಬೊಬ್ಬೆ ಬರೋದು, ಹೆವಿ ಭಾರ ಆಗ್ತಾ ನೋಡಲಿಕ್ಕೆ ಅದು ಚೆನ್ನಾಗಿ ಕಾಣುತ್ತೆ, ಓ ಭಾಳ ಕಟ್ ಮಾಡುತ್ತೆ, ನಾವು ಇದು ಮಾಡ್ಬೋದು ಅಂತೇಳಿ. ಆದರೆ ಎರಡು ಸಾಲು ಮಾಡೋದ್ರೊಳಗೆ ಭಾಳ ಕಷ್ಟ ಆಗಿಬಿಡುತ್ತೆ. ಯಾಕಂದರೆ ಅದು ತೂಕನೂ ಜಾಸ್ತಿ ಇರುತ್ತೆ ಮತ್ತು ಹೆವಿ ಆಗಿಬಿಡುತ್ತೆ, ಕೈಯಲ್ಲಿ ಹಗರಿರಬೇಕು ಇಷ್ಟೇ. ಹಿಂಗಾಗಿ ಆದ ನಂತರ ಎರಡನೇದು ನಾನು ಎಕ್ಸ್ಪೆರಿಮೆಂಟ್ ಮಾಡಿದೆ, ಈ ದ್ರಾಕ್ಷಿ ಗೊನೆ ಕಟ್ ಮಾಡುವಂಥ ಒಂದು ಕತ್ತರಿಯನ್ನು ಮಾಡಿದೆ. ಅದು ಏನಾಗುತ್ತೋ ಅದು ಕೂಡ ಕೈಗೆ ಏನು ಕಚ್ಚಲಾಯಿತು. ಯಾಕೆ ಕಚ್ಚಲಾಯಿತು ಅಂದರೆ ಸ್ವಲ್ಪ ಅದು ಹಾರ್ಡಿರುತ್ತಲ್ಲ, ಇದು ನಾವು ಹಿಡಿಕೆ ಅದನ್ನು ಮಾಡಿದೆ. ಮೂರನೇದು ಏನು ಮಾಡಿದೆ, ನಾನು ಈ ಕುಡಿಗೆಲನ್ನು ಯೂಸ್ ಮಾಡಿದೆ, ಈ ಥರ ಮಾಡ್ಬೇಕಂತೇಳಿ. ಈ ಥರ ಮಾಡ್ಲಿಕ್ಕೆ ಹೋದ್ರೆ ಏನಂತೆ, ಗಾಳಿಗೆ ಅದು ಹೋಗ್ತು, ಫೋರ್ಸ್ ಬೀಳ್ತಾ ಇದ್ದಿಲ್ಲ. ಫೋರ್ಸ್ ಸಾಕಷ್ಟು ಬಿದ್ದರೂ ಕೂಡ ಅದಕ್ಕೆ ತಡೆ ಒಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಿಂಗಾಗಿ ತಡೆ ಬಿದ್ದರೆ ಅದು ಕಟ್ಟಾಗತ್ತೆ, ಅದು ಏನಾಗತ್ತೆ ಗಾಳಿಗೆ ಹೋಗಿದ್ಮೇಲೆ ಅದು ನಮ್ಮದು ಫೋರ್ಸು ಎಲ್ಲ ವೇಸ್ಟ್ ಆಗಿಬಿಡ್ತಿತ್ತು. ಇದು ಕೂಡ ವೇಸ್ಟ್ ಆಯಿತು ನನ್ನ ಮೂರನೇ ಎಕ್ಸ್ಪೆರಿಮೆಂಟು. ಆಮೇಲೆ ಏನು ಮಾಡಿದೆ, ಈ ಎಕ್ಸಾ ಬ್ಲೇಡ್ದು ಇದು ನೋಡಿದೆ, ಇದು ಕೂಡ ಚೆನ್ನಾಗಿ ಬರುತ್ತೆ. ಆದರೆ ಹೀಗೆ ಕಟ್ ಮಾಡ್ಲಿಕ್ಕೆ ಬರಲ್ಲ, ಗಿಡದಿಂದ ನಾವು ಕ್ರಾಸ್ನಲ್ಲಿ ಹೋದರೆ ಕಟ್ ಆಗತ್ತೆ. ಆಮೇಲೆ ಏನಾಯ್ತು ಅಂದರೆ ಈಗ ಮತ್ತೊಂದು ಎಕ್ಸ್ಪೆರಿಮೆಂಟನ್ನು ಅಂದರೆ ಪ್ರಯೋಗನ ಮಾಡಿದೆ, ನನ್ನ ಹೊಲದಲ್ಲಿ ನಾನು ಮಾಡ್ತಾಯಿದ್ದೆ. ಹೇಗಪ್ಪ ಹೇಗೆ ಮಾಡಿದೆಪ್ಪ ಅಂದರೆ ಹೇಳ್ತೀನಿ, ಜೀರೋ ಬಜೆಟು.
ಏನ್ರಿ ಇದು ಜೀರೋ ಬಜೆಟ್ನಲ್ಲಿ ಮಾಡ್ಲಿಕ್ಕಾಗತ್ತಾ ಅಂತೇಳಿ. ಹೌದು, ನೀವೆಲ್ಲ ಅಂದರೆ ಯಾರು ರೈತರಿದ್ದೀರಿ, ಈ ಶೇವಿಂಗ್ ಮಾಡ್ಕೋತೀವಿ ನಾವು ಬ್ಲೇಡ್ಗಳನ್ನು ಯೂಸ್ ಆ್ಯಂಡ್ ಥ್ರೋ ಇದು ನೀವು ಹೆಂಗೆ ಉಗ್ದಿರ್ತೀರಿ ಅಥವಾ ಬೇಡವಾದದ್ದು ಒಂದ್ಸಲ ಶೇವಿಂಗ್ ಮಾಡ್ಕೊಂಡಿರ್ತೀರಿ, ಆ ಬ್ಲೇಡನ್ನು ಹೇಗೆ ಯೂಸ್ ಮಾಡ್ಕೋಬೋದು, ನಾವು ಕಟ್ ಮಾಡ್ಬೋದು, ನಮ್ದು ಕುಡಿಗಳನ್ನು ಹೇಗೆ ಚೂಟ್ ಮಾಡ್ಬೋದು ಅನ್ನೋದು ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ನಾನು ಈ ವಿಡಿಯೋ ಮೂಲಕ ಬಂದೆ. ಅದನ್ನು ತೋರಿಸ್ತೀನಿ ಯಾವ ಥರ ಅನ್ನೋದು. ಮೀಟ್ರ್ ಅಥವಾ ಅದಕ್ಕಿಂತ ಜಾಸ್ತಿ ಒಂದು ಕೋಲನ್ನು ತಗೊಂಡು ಅದರಲ್ಲಿ ಒಂದು ಸ್ವಲ್ಪ ಬ್ಲೇಡು ಕ್ಕಿಂತ ಜಾಸ್ತಿ ಸಿಗೋದಕ್ಕೆ ಅಡ್ಡ ನಾವು ಅದನ್ನು ಕಟ್ ಮಾಡಿ ಅದರಲ್ಲಿ ಬ್ಲೇಡ್ ಹಾಕಿ ಮೇಲ್ಗಡೆ ನಾವು ಅದನ್ನು ಟೆನ್ಷನ್ ಬಾರ್ ಥರ ಏನು ಮಾಡೋದು, ಅದನ್ನು ಕಟ್ಟಿ ಹಾಕಿ ಈ ಥರ ಮಾಡಿದರೆ ನೋಡಿ ತೋರಿಸ್ತೀನಿ ನೋಡಿ. ಇದು ಬ್ಲೇಡ್ ಇದೆ ನೋಡಿ, ಎಕ್ಸಾ ಬ್ಲೇಡು, ಇದು ಯಾವುದು ರೇಜರ್ ಬ್ಲೇಡು. ಈ ಥರ ನಾವು ಹಾಕೊಳ್ಬೇಕು. ಈ ಥರ ಮಾಡಿ ನಾವು ಇದನ್ನು ಜಾಸ್ತಿ ಫೋರ್ಸಿಬಲ್ ಈ ಥರ ಮಾಡ್ತಾ ಹೋದರೆ ಈ ಥರ ನಾವು ಬ್ಲೇಡ್ ಕಟ್ ಮಾಡ್ಬೋದು. ತೋರಿಸ್ತೀನಿ ನೋಡಿ ಈಗ. ಈ ಥರ ನಮ್ಮದು ಮೇಲ್ಗಡೆ ಇರುವಂಥ ಕುಡಿಗಳನ್ನು ನಾವು ಕಟ್ ಮಾಡ್ತಾ ಹೋಗ್ಬೋದು. ಬ್ಲೇಡು ಯಾವ ಯಾವ ಕಾರಣಕ್ಕೂ ಅಪ್ ಆ್ಯಂಡ್ ಡೌನ್ ಆಗಬಾರ್ದು, ಒಂದೇ ಸ್ಟೇಟ್ನಲ್ಲಿ ಇರಬೇಕು ಅಥವಾ ಈ ಥರ ಕ್ರಾಸಲ್ಲಿದ್ದರೆ ಮಾತ್ರ ಕಟ್ ಮಾಡಲಿಕ್ಕೆ ನಮಗೆ ಇಷ್ಟ ಆಗುತ್ತೆ. ನೋಡಿ, ಈ ಥರ ನೀವು ಈಗ ಕೂಡ ಮಾಡ್ಬೋದು, ಈ ಥರ ಮಾಡ್ಬೋದು. ಯಾವ ಥರ ನೀವು ಮಾಡಿದ್ರೆ ಕಟ್ ಹಾಕೋತ ಹೋಗ್ಬಿಡುತ್ತೆ ಈಸಿಯಾಗಿ. ನಾವು ಈ ಥರ ಮಕ್ಕಳ ಕೈಲಿ ಕೊಡಬಾರ್ದು. ಈ ಥರ ಕಟ್ ಹಾಕೋತ ಹೋಗ್ಬಿಡುತ್ತೆ. ಮತ್ತೆ ಪ್ರತಿ ಸಲ ಏನು ಮಾಡಬೇಕು, ಅರ್ಧ ಗಂಟೆ 1 ಗಂಟೆಗೊಮ್ಮೆ ಬ್ಲೇಡನ್ನು ಅಥವಾ 2 ಗಂಟೆ ನಿಮಗೆ ಯಾವಾಗ ಅದು ಕಟ್ ಆಗೋದನ್ನು ನಿಂತ್ಕೋತೆ, ಆ ಬಟ್ಟೆಯನ್ನು ಕಟ್ಟಿದ ಬಟ್ಟೆ ಅಥವಾ ತಂತಿಯನ್ನು ಸುತ್ತಿರ್ತಾರಲ್ಲ ಅದು ಈ ಥರ ಟೈಟ್ ಮಾಡಿದ್ದು ಅದನ್ನು ತೆಗೆದು ಮತ್ತೆ ಬ್ಲೇಡನ್ನು ಅವಕಾಶ ಹಾಕಿ ಮತ್ತೆ ಅದನ್ನು ಟೈಟ್ ಮಾಡಿ ಈ ಥರ ಮಾಡಿಕೊಂಡು ನೀವು ಕೃಷಿ ಮಾಡ್ಬೇಕಂತೇಳಿ ಹೇಳ್ತೀನಿ. ಯಾಕಪ್ಪ ಅಂದರೆ ರೈತ ತನ್ನ ಕೃಷಿಯಲ್ಲಿ ಅಂದರೆ ಈಜಿ ಒಂದಿಷ್ಟು ಬೇಗ ಆಗಬೇಕು, ಕ್ವಿಕ್ ಆ್ಯಂಡ್ ಈಜಿ ಆಗಬೇಕು, ಮತ್ತು ಪರಿಶ್ರಮ ಆಗಬಾರ್ದು. ಆ ನಿಟ್ಟಿನಲ್ಲಿ ಏನಾಗುತ್ತೆ, ರೈತರು ಹೊಸ ಹೊಸ ಯಂತ್ರಗಳನ್ನು ಕಂಡುಹಿಡಲಿಕ್ಕೆ ಓಡ್ತಾರೆ. ಈಗಾಗಲೇ ನೀವು ಧಾರವಾಡ ಕೃಷಿ ಮೇಳದಲ್ಲಿ ನೋಡಿದಿರಿ, ಹೊಸ JCB ಬದಲಾಗಿ ಕಡಿಮೆ ಖರ್ಚಿನಲ್ಲಿ ಕೂಡ ಕಂಡುಹಿಡಿದ್ರು. ಯಾಕಂದರೆ ಒಂದೊಂದು ಸ್ಥಳದಲ್ಲಿ ಹೋಗಲಾದಂಥ ಸ್ಥಳದಲ್ಲಿ ಹೋಗ್ಬೇಕಾದಂಥ ಯಂತ್ರಗಳು, ಎಕ್ವಿಪ್ಮೆಂಟ್ಗಳು ಹೋಗದೇ ಇದ್ದಾಗ ಅಂಥ ಯಂತ್ರಗಳನ್ನು ಕಂಡುಹಿಡಿಬೇಕಾಗತ್ತೆ.
ಅವನು ರೈತನಿಗೆ ತನಗೆ ಹೇಗೆ ಅನುಕೂಲ ಬೇಕೋ ಆ ಥರ ಯಂತ್ರಗಳು ಬೇಕಾಗುತ್ತವೆ. ಬರೀ ನಾಲ್ಕು ಗೋಡೆ ಮೇಲೆ ಕುಂತು ಒಬ್ಬ ಸೈಂಟಿಸ್ಟ್ ವಿಜ್ಞಾನಿ ಕಂಡು ಹಿಡಿದ್ರೆ ಆಗಲ್ಲ, ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಬೇಕಾಗತ್ತೆ. ಏನೇನೋ ಅನಾನುಕೂಲ ಇದೆ ಮತ್ತು ಅನುಕೂಲ ಹೇಗೆ ಮಾಡ್ಕೋಬೇಕು ಅನ್ನೋದು ಅದನ್ನೆಲ್ಲ ಅರಿತು ಅದನ್ನು ಅಧ್ಯಯನ ಮಾಡಿ ಮಾಡಿದಾಗ ಒಂದು ಯಂತ್ರೋಪಕರಣ ವಿಜ್ಞಾನಿಯಿಂದ ಹೊರಗೆ ಬರುತ್ತೆ ಹೊರತು ಕೇವಲ ನಾನು ಮನೇಲಿ ಕೂತು ಮಾಡ್ತೀನಿ ಅಂದರೆ ಯಾವ ಯಂತ್ರಗಳು ಆವಿಷ್ಕಾರ ಆಗಲ್ಲ, ಆದರೂ ಕೂಡ ಅದು ಯಶಸ್ವಿ ಆಗಲ್ಲ. ಹಿಂಗಾಗಿ ಎಷ್ಟೋ ವಾಹನಗಳನ್ನು ಕಂಡುಹಿಡ್ತಾರೆ, ಇಕ್ವಿಪ್ಮೆಂಟ್ ಕಂಡುಹಿಡಿತಾರೆ, ಏನೇನೋ ಈಗ ಜಗತ್ತಿನಲ್ಲಿ ಹೊಸ ಹೊಸ ಆವಿಷ್ಕಾರಗಳು ನಡೀತಾ ಇರ್ತವೆ. ಹಿಂಗಾಗಿ ಆ ರೈತ ಏನು ಮಾಡ್ತಾನೆ, ತನಗೆ ಬೇಕಾದಂಥ ಉಪಕರಣಗಳನ್ನ ತಾನೇ ತಯಾರಿಸ್ಕೊಳ್ತಾನೆ. ಯಾವ ವಿಜ್ಞಾನಿಗೂ ಮತ್ತು ಯಾವ ಸೈಂಟಿಸ್ಟಿಗೂ ಮತ್ತು ಯಾವ ಸರ್ಕಾರಕ್ಕೂ ಕೇಳಲ್ಲ. ಈಗ ಮಾಡಿದರೆ ಏನಾಗತ್ತೆ, ಹೀಗೆ ಮಾಡಬೇಕಾ ಅನ್ನೋದು ಅವನಿಗೆ ತರ್ಕಜ್ಞಾನ ಮೂಲಕ ತನ್ನ ತಿಳುವಳಿಕೆ ಮೂಲಕ ಹೀಗೆ ಮಾಡಿದ್ರೆ ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ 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 ಹೋದಾಗ ಇಂಥ ನಮ್ಮಂಥ ರೈತರಿಂದ ಸಣ್ಣ ಪುಟ್ಟ ಒಂದು ಇಕ್ವಿಪ್ಮೆಂಟ್ಗಳು ಅಥವಾ ಸಲಕರಣೆಗಳು ರೆಡಿ ಆಗ್ತವೆ. ಅವರವರ ಕಲ್ಪನೆಯಲ್ಲಿ ಅವರವರ ಈಗ ಕುಡಿಗಲಿರ್ಬೋದು, ಏನು ಸೀಸರ್ ಇರ್ಬೋದು, ಇವೆಲ್ಲ ಹಾಗೆ ಕಂಡುಕೊಂಡಂಥದ್ದು. ಹೀಗೆ ಮಾಡಿದರೆ ಹೇಗಾಗತ್ತೆ ಅನ್ನೋದು ಹಾಗೆ ಆವಿಷ್ಕಾರಗಳು ಆಗ್ತಾ ಆಗ್ತಾ ಬರುತ್ತೆ. ಈಸಿ ಮೆಥಡ್ಗಳನ್ನು ನೋಡ್ತಾ ಇರ್ತಾರೆ. ಹೀಗಾಗಿ ಅವು ಬದಲಾವಣೆಗಳನ್ನು ಕಾಣ್ತಾ ಕಾಣ್ತಾ ಹೋಗ್ತೀವಿ. ಅಂದಿನ ಸೀಸರ್ ನೋಡಿದರೆ ಭಾಳಷ್ಟು ದೊಡ್ಡ ಇದ್ದು, ನೀವು ನೋಡಿದ್ರೆ ಎಲ್ಲ ಹಿಂದಿನ ಕಾಲದಲ್ಲಿ ಬಳಸುವಂಥದ್ದು. ಆಮೇಲೆ ಆಮೇಲೆ ಬೇರೆ ಬೇರೆ ಸ್ಟೇನ್ಲೆಸ್ ಸ್ಟೀಲ್ನಲ್ಲಿ ಬಂತು, ಪ್ಲ್ಯಾಟಿನಮ್ ಬಂತು. ಹೀಗಾಗಿ ಅತಿ ಹಗುರವಾಗಿ ಬಂದಂಥ ಸೀಸರ್ಗಳು ಬಂದು, ಈಗೆಲ್ಲ ಮತ್ತೆ ಎಲ್ಲ ಇಲೆಕ್ಟ್ರಿಕ್ ಬಂದು ಎಲ್ಲ. ಹಿಂಗಾಗಿ ಕಟಿಂಗ್ ಮಷಿನ್ ನೋಡ್ತೀರಿ, ಯಾವುದು ಗಾರ್ಮೆಂಟ್ಸ್ನಲ್ಲಿ ನೋಡ್ತೀರಿ, ಹೆವಿ ಬಂದು ಎಲ್ಲ ಮಲ್ಟಿ ಬಗ್ಗ ಅಂದರೆ ದೊಡ್ಡ ಬಟ್ಟೆಗಳನ್ನು ಏಕಕಾಲದಲ್ಲಿ ಕತ್ತರಿಸುವಂಥ ಸೀಸರ್ಗಳು ಬಂದು ಎಲ್ಲ ಕಟಿಂಗ್ ಬಂದು ಭಾಳಷ್ಟು ಎಲ್ಲ ಆವಿಷ್ಕಾರಗಳು ನಡೀತಾ ಇರ್ತವೆ. ಇದೊಂದು ಸಣ್ಣ ಪ್ರಯತ್ನ ಅಷ್ಟೇ ರೈತರಾಗಿ ನಾವು ಇದಕ್ಕಿಂತ ಜಾಸ್ತಿ ಏನು ಹೇಳಲ್ಲ. ಇದೇನು ಕೊಂಡ್ಕೊಳ್ಳಿಕ್ಕೆ ಏನು ಜೀರೋ ಬಜೆಟು, ಸಿಗುವಂಥ ಕಟ್ಟಿಗೆಯನ್ನು ತುಂಡನ್ನು ಬಳಸಿ ಅದಕ್ಕೆ ಒಂದಿಟ್ಟು ಕಟ್ ಮಾಡಿ ಅದರಲ್ಲಿ ಬ್ಲೇಡ್ ಹಾಕಿ ಮತ್ತೆ ಅದನ್ನು ಪ್ಯಾಕ್ ಮಾಡಬೇಕು. ನಮಗೆ ನೋಡಿ ತೋರಿಸ್ತೀನಿ ನೋಡಿ, ಮತ್ತೆ ನೀವು ಕನ್ಫ್ಯೂಸ್ ಆಗಬೇಡಿ. ಈ ಥರ ನೀವು ಕೋಲನ್ನು ಅರ್ಧ ಕಟ್ ಮಾಡಿಕೊಂಡು ಅರ್ಧನೇ ಕಟ್ ಮಾಡ್ಕೋಬೇಕು. ಅಲ್ಲಿ ಬ್ಲೇಡನ್ನು ಸಮನಾಗಿ ಹಾಕಬೇಕು. ಪೂರ್ತಿ ಹೊರಗಡೆನೂ ಬರಬಾರ್ದು, ಒಳಗಡೆನೂ ಇರಬಾರ್ದು. ಸೆಂಟ್ರದಲ್ಲಿ ಅವು ಏನು ಹೋಲ್ ಇದೆಯಲ್ಲ ಅದು ಎಲ್ಲ ಮುಚ್ಕೊಂಡು ಪೂರ್ತಿ ಪ್ಯಾಕ್ ಆದರೆ ಮಾತ್ರ ನಿಮ್ಗೆ ಕಟ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಇದು ಇಷ್ಟು ನಾನು ಕಂಡಿರೋ ಉಪಕರಣ. ಸೊ ಎಲ್ಲ ರೈತರಿಗೂ ಅನುಕೂಲ ಆಗ್ಬೋದು. ಕೃಷಿಯ ಸಮಯ, ಹೀಗಾಗಿ ಮೊಬೈಲ್ ನೋಡುವಂಥ ಸಮಯ ನಂದಲ್ಲ.
ಮತ್ತೆ ಹೇಳುತ್ತಾ, ಕೃಷಿಯಲ್ಲಿ ನೆಮ್ಮದಿ ಕಾಣುವ ರೈತರಿಗೆ ಅಥವಾ ಕಷ್ಟ ಅನಿಸೋ ರೈತರು ದಯವಿಟ್ಟು ನನ್ನ ಚಾನಲ್ ನೋಡಿ. ನಿಮಗಿಷ್ಟ ಅನಿಸಿದರೆ ಈ ಇಕ್ವಿಪ್ಮೆಂಟು ಅಥವಾ ಈ ಒಂದು ಸಾಧನ, ಒಂದು ಜುಗಾಡ್ ಅಂತ ಕರಿತೀವಿ, ನಾವೇ ತಯಾರು ಮಾಡಿದ್ದು, ಯಾವ ಪೇಟೆಂಟ್ ಇಲ್ಲ, ನೀವೇ ಮಾಡಿ ಜೀರೋ ಬಜೆಟು, ಮನೇಲಿರುವಂಥ ಸೇವಿಂಗ್ ಬ್ಲೇಡ್ಗಳನ್ನು ಬಳಸಿ ಅದನ್ನು ಸರಿಯಾಗಿ ಯೂಸ್ ಮಾಡಿದರೆ ಭಾರಿ ಎಫರ್ಟಾಗಿ ನಾವು ಪಟ ಪಟ ಕುಡಿಗಳನ್ನು ಕಟ್ ಮಾಡ್ಕೋತಾ ಹೋಗ್ಬೋದು. ಅಂದರೆ ಒಂದು 3 ದಿನಕ್ಕೆ ಆಗುವುದು ಕೆಲಸವನ್ನು ಒಂದೇ ದಿನಕ್ಕೆ ಮಾಡುವಂಥದ್ದು ಇದಕ್ಕೆ ಜುಗಾಡ ಅಂತ ಕರೀತಾರೆ. ಹೀಗಾಗಿ ನಮಗೆ ಹೇಗೆ ಬೇಕೋ ಅದನ್ನು ಮಾಡ್ಕೊಂಡಿದ್ವಿ ಇಷ್ಟೇ. ಎಲ್ಲ ಸಾಕಷ್ಟು ಜನ ಮಾಡ್ಕೋತಾರೆ, ಎಲ್ಲ ಈಗ ಮೊಬೈಲ್ ಸ್ಟ್ಯಾಂಡ್ಗಳನ್ನು ಮಾಡ್ಕೋತಾರೆ ಅಥವಾ ಏನೇನೋ ಮಾಡ್ಕೋತಾರೆ. ಹಿಂಗಾಗಿ ಮೈಕ್ಗಳನ್ನು ತಾವೇ ಮಾಡ್ಕೋತಾರೆ, ಇಯರ್ಫೋನ್ ಹಾಕ್ಕೊಂಡು, ಅದೊಂದು ಒಂದು ಕಲೆ. ಹಿಂಗಾಗಿ ನಮ್ಮದು ಒಂದು ಇದೊಂದು ಕಲೆ. ತನಗೆ ಕಷ್ಟಗಳು ಬಂದಾಗ ತಾನೇ ಅವುಗಳನ್ನು ಪರಿಹಾರ ಮಾಡ್ಕೋತ ಸಾಗ್ತಾನೆ. ಹೀಗಾಗಿ ಕೃಷಿಯಲ್ಲಿ ನೀವು ಕೂಡ ತೊಡಗಿ ಖುಷಿ ಅನುಭವಿಸಿ ಖುಷಿಯಿಂದ ಕೃಷಿಯನ್ನು ಮಾಡಿ ಹೊರತು ಕಷ್ಟ ಬಿದ್ದು ಒತ್ತಡಕ್ಕೆ ಬಿದ್ದು ನೀವು ಕೃಷಿ ಮಾಡಲಿಕ್ಕೆ ಹೋದರೆ ಭಾಳ ಕಷ್ಟ ಆಗುತ್ತೆ, ಇನ್ನೂ ಕಷ್ಟ ಆಗೋತ ಹೋಗುತ್ತೆ. ವಾತಾವರಣ ಮತ್ತು ಮಳೆಯ ಮತ್ತು ಈ ವಾತಾವರಣ ನೋಡಿಕೊಂಡು ನೀವು ಕೃಷಿಯಲ್ಲಿ ತೊಡಗ್ರಿ ಅಂತ ಹೇಳುತ್ತಾ, ಎಲ್ಲರ ರೈತರ ಈ ದಸರಾ ಹಬ್ಬಕ್ಕೆ ಒಳ್ಳೆ ಫಸಲು ಬರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. 9 ನವರಾತ್ರಿಗಳು ಒಂದೊಂದು ಉತ್ಸಾಹ ಚಿಲುಮೆಯನ್ನು ಚುಮ್ಲಿ ಹೇಳುತ್ತಾ ರೈತರ ಫಸಲುಗಳು ಅದ್ಭುತವಾಗಿ ಬರಲಿ. ಪ್ರತಿ ರೈತನ ಬೆಳೆ ಅದ್ಭುತವಾಗಿ ಬಂದು ಆಮೇಲೆ ಆ ದುಡಿದಂಥ ಬೆವರಿಗೆ ಉತ್ತಮವಾದ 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 ಬೆಲೆ ಬಂದರೆ ಅದಕ್ಕಿಂತ ಖುಷಿ ರೈತನಿಗೆ, ಪ್ರತಿಯೊಬ್ಬ ರೈತನಿಗೆ ಯಾವ ಆಸೆ ಆಕಾಂಕ್ಷೆಗಳಿಲ್ಲ. ತಾನು ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಸಿಕ್ಕರೆ ಸಾಕು, ನಮ್ಗೆ ಯಾವುದು ಬೇಕಾಗಿಲ್ಲ. ಗೊಬ್ಬರ ದರ ಏರಿಕೆ ಇಳಿಕೆ ಅದು ನಾವು ಯಾವುದು ಯೋಚನೆ ಮಾಡದೆ ಮಾಡಿರ್ತೀವಿ, ಆದರೆ ಅದಕ್ಕಿಂತ ತಕ್ಕ ಬೆಲೆ ನಮಗೆ ಬೇಕು ಇಷ್ಟೇ. ಅಂಥ ಮಾರುಕಟ್ಟೆಗಳನ್ನು ಮತ್ತು ಅದರ ಕಡೆ ಈ ಕೃಷಿ ಮಂತ್ರಿಗಳು, ನಮ್ಮ ಎಲ್ಲ ಈ ಅಧಿಕಾರಿಗಳು, ಸರ್ಕಾರ ಕೂಡ ಇದಕ್ಕೆ ಗಮನ ಹರಿಸ್ತಾ ಇರಬೇಕು. ಯಾವತ್ತೂ ರೈತನ ಕಡೆ ಗಮನ ಇದ್ದರೆ ಖಂಡಿತ ಈ ಆತ್ಮಹತ್ಯೆಗಳು ಕೂಡ ಆಗಲ್ಲ, ಸರಿಯಾದ ಬೆಲೆ ಬರಲ್ಲ. ಪ್ರಕೃತಿ ವಿಕೋಪಗಳು ಆದಾಗ ತಟ್ಟನೆ ರೈತರ ಜೊತೆ ಸಂಪರ್ಕದಿದ್ದರೆ ರೈತ ಹಸನ್ಮುಖಿಯಾಗಿರ್ತಾನೆ. ದಸರಾ ಹಬ್ಬದ ಪ್ರತಿಯೊಬ್ಬರಿಗೆಲ್ಲ ಶುಭಾಶಯಗಳನ್ನು ತಿಳಿಸುತ್ತಾ ನಮ್ಮ ಜುಗಾಡನ್ನು ಮರಿಬೇಡ್ರಿ. ಹಂಗೆ ನಿಮ್ಗಿಷ್ಟ ಅನಿಸಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾದ್ರು ತಿದ್ದುಪಡಿ ಇದ್ರೆ ಖಂಡಿತವಾಗಿ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ನಾವು ಸದಾ ಸ್ವೀಕಾರ ಮಾಡ್ತೀವಿ. ನಮ್ಮ ಕಮೆಂಟ್ ಬಾಕ್ಸ್ ಯಾವತ್ತೂ ಓಪನ್ ಇರುತ್ತೆ, ಕ್ಲೋಸ್ ಇರಲ್ಲ. ದಯವಿಟ್ಟು ನೀವು ತಿಳಿಸಿ, ಇಷ್ಟ ಅನಿಸಿದರೆ ಹೇಳಿ.
ನೀವು ಕೂಡ ಮಾಡಿ. ಕೃಷಿಯಲ್ಲಿ ಇನ್ನೂ ಹಲವಾರು ಸಲಕರಣೆಗಳನ್ನು ನಾನು ಉಪಯೋಗ ಮಾಡ್ತೀನಿ. ಆಯಾ ಟೈಮ್ ಬಂದಾಗ ಆಯಾ ಸಂದರ್ಭದಲ್ಲಿ ಮಾತ್ರ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಕೃಷಿ ಬಿಟ್ಟು ನಾನು ವಿಡಿಯೋ ಮಾಡಲಿಕ್ಕೆ ಆಗಲ್ಲ. ಹೀಗಾಗಿ ನಿಮ್ಮ ಜೊತೆ ನಾನು Nidoni spl ನ್ಯೂಸಿನ ಒಬ್ಬ ಸಾಮಾನ್ಯ ಸಣ್ಣ ರೈತ ಮಾಡುವ ದಸರಾ ಹಬ್ಬದ ಶುಭಾಶಯಗಳು. ಆಮೇಲೆ ದೀಪಾವಳಿನೂ ಬರುತ್ತೆ. ನಿಮ್ಮ ಬಾಳಲ್ಲಿ ಅಂಧಕಾರ ತೊಲಗಿ ಹೊಸ ಚೈತನ್ಯ, ಹೊಸ ಬೆಳಕು, ಹೊಂಬೆಳಕು ಮೂಡಲಿ ಅಂತ ಮುಂಚಿತವಾಗಿ ಹರಿಸುತ್ತಾ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ಮತ್ತೆ ಮತ್ತೆ ಬೇರೆ ಬೇರೆ ಅದ್ಭುತ, ರೋಮಾಂಚನಕಾರಿ, ಐತಿಹಾಸಿಕ, ಪಾರಂಪರಿಕ ಕಲೆ ಕಲಾವಿದ ಸಂದರ್ಶನಗಳು ಹಾಗೆ ಮೇಲಿಂದ ಮೇಲೆ ಬರ್ತಾ ಇರ್ತವೆ. ಎಲೆಮರೆ ಕಾಯುವಂಥ ಹಲವಾರು ಕಲಾವಿದರನ್ನ ಪರಿಚಯ ಮಾಡಿಸ್ತಾ ಸಾಗ್ತಾ ಇದ್ದೀನಿ. ನಮ್ಮ ಪರಂಪರೆ, ನಮ್ಮ ಕಲೆ, ನಮ್ಮ ಆಚಾರ ವಿಚಾರ, ನಮ್ಮ ಆಹಾರ ಪದ್ಧತಿ, ನಮ್ಮ ವ್ಯವಸಾಯ, ನಮ್ಮ ಕೃಷಿ, ನಮ್ಮ ಬದುಕು, ನಮ್ಮ ಬವಣೆ ಎಲ್ಲವೂ ಬರುತ್ತೆ. ಕಲಾವಿದನ ಮನದಾಳದ ಮಾತುಗಳು, ಪರಿಸರ, ಸಂಗೀತ, ಆಧ್ಯಾತ್ಮಿಕ ಪ್ರವಚನ, ಕೀರ್ತನೆ, ಭಜನೆ ಎಲ್ಲವೂ ನಮ್ಮ ಚಾನಲ್ ನೋಡ್ಲಿಕ್ಕೆ ಸಿಗತ್ತೆ. ದಯವಿಟ್ಟು ಎಲ್ಲ ಚಾನಲ್ಗೆ ಒಂದು ಸಲ ಭೇಟಿ ಆಗಬಹುದಾ? ಆಗಿ ಯಾವುದು ನಿಮಗೆ ಇಷ್ಟ ಅನಿಸುತ್ತೋ ಆ ವಿಡಿಯೋನ ನೋಡಿ ಹರಿಸಿ ಅನ್ನುತ್ತಾ ಮತ್ತೊಮ್ಮೆ ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ನಾವು ಕೃಷಿ ತೊಳಗ್ತೀವಿ ರೀ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ರೀ. ಲೈವ್ದಾಗ ಇರ್ತೀನಿ ರೀ. ಮತ್ತೆ ನಿಮಗೇನು ಅನಿಸಿಕೆ ಬೇಕು ಖಂಡಿತವಾಗಿ ಯೂಟ್ಯೂಬ್ ಬಗ್ಗೆ ಕೂಡ ಮಾಹಿತಿ ತಿಳಿಸುತ್ತಾ ಹೋಗ್ತೀನಿ. ಅಂದರೆ ಯೂಟ್ಯೂಬು ಬಗ್ಗೆ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ, ಅದನ್ನು ಯಾರು ನೋಡಲ್ಲ. ಅದು ನನ್ನ ಪ್ರೊಫೆಷನಲ್ ಅಲ್ಲ, ನನ್ನದು ಇರೋದು ಕೃಷಿ, ಜೊತೆಗೆ ಹವ್ಯಾಸಗಳು ಭಾಳಷ್ಟಿವೆ. ಅದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ.